ಹ್ಞೂ ಈ ದಿನದ ಪ್ರಯೋಗದ ಬಗ್ಗೆ ಹೇಳ್ರಿ.
ಒಂದು ಗ್ಲಾಸ್ ತಗೊಂಡಿದ್ದೆ ರೀ.
ಹ್ಞೂ.
ಮೂರು ಮೇಣಬತ್ತಿ ತಗೊಂಡಿದ್ದೆ ರೀ.
ಮೂರು ಮೇಣಬತ್ತಿ ತೊಗೊಂಡ್ರಿ.
ಹ್ಞೂ ರೀ, ಈಗ ಅದು ಹಚ್ತೇವೆ ರೀ ಮೇಣಬತ್ತಿ.
ಹ್ಞೂ, ಮೂರು ಬೇರೆ ಬೇರೆ ಎತ್ತರದ್ದು ಮೇಣಬತ್ತಿ ಅದಾವ, ಹೈಟ್ ಚೇಂಜ್ ಅವ.
ಹ್ಞೂ ರೀ.
ರೈಟ್, ಹಚ್ಚಿರಿ ಮೇಣಬತ್ತಿ. ಮೂರು ಮೇಣದ ಬತ್ತಿ ಹಚ್ಚಿರಿ.
ಹ್ಞೂ ರೀ, ಈ ಗ್ಲಾಸ್ ಅದ್ರ ಮ್ಯಾಲೆ ಹಾಕ್ತೇವೆ ರೀ.
ಹ್ಞೂ, ಗ್ಲಾಸ್ ಅದ್ರ ಮ್ಯಾಲೆ ಹಾಕ್ತೀರಿ, ಸಾವಕಾಶ ಹಾಕ್ರಿ.
ಪೈಲೆ ಅದು ಆರೈತ್ರಿ, ಆಮೇಲೆ ಇದು, ಆಮೇಲೆ ಇದು ಆರೈತೆ.
ಓ ಗುಡ್. ಅಂದ್ರೆ ಲಾಸ್ಟಿಗೆ ಏನಾಯಿತು ಅಂದ್ರೆ ಕೆಳಗಿಂದ ಮೇಣಬತ್ತಿ ಆರ್ತು. ನಾವೆಲ್ಲ ಪ್ರಯೋಗ ಏನು ಮಾಡಿದ್ದೇವೆ ಅಂದ್ರೆ ಒಂದು ಮೇಣಬತ್ತಿ ಇಟ್ಟು ಪ್ರಯೋಗ ಮಾಡಿದ್ದೇವೆ, ಮೂರು ಮೂರು ಪ್ರ ಮೇಣಬತ್ತಿ ಇಟ್ಟು ಮಾಡಿದ್ದಿಲ್ಲ. ಇಲ್ಲಿ ಮೂರು ಮೇಣಬತ್ತಿ ಇಟ್ಟಾಗ ಏನಾಯಿತು, ಎತ್ತರ ಹೆಚ್ಚಾದಂಗೆ ಜಲ್ದಿ ಆರ್ತು, ಎತ್ತರ ಕಡಿಮೆ ಆದಂಗೆ ಏನಾಯಿತು, ತಡ ಆಯಿತು. ಯಾಕಾಯಿತು ಅಂದ್ರೆ ಆಮ್ಲಜನಕ ಉರಿಲಿಕ್ಕೆ ಬೇಕು. ಮೇಣಬತ್ತಿ ಉರಿಬೇಕಾದ್ರೆ ಏನು ಬೇಕು? ಆಮ್ಲಜನಕ ಬೇಕು. ಆಮ್ಲಜನಕ ಏನಾಗಿರ್ತದೆ, ಫಸ್ಟಿಗೆ ಎಲ್ಲ ಕಡೆಗೆ ಇದ್ದಿರ್ತದೆ. ಮೊದಲು ಆಮ್ಲಜನಕ ಎಲ್ಲ ಮೂರಕ್ಕೆ ಸಿಗ್ತಿರ್ತದೆ. ದೊಡ್ಡದು ಮೇಣಬತ್ತಿ ಉರಿಯೋ ಟೈಮಿಗೆ ಆಮ್ಲಜನಕ ಉರಿದು ಕಾರ್ಬನ್ ಡೈಆಕ್ಸೈಡ್ ಆಗ್ತದೆ. ಕಾರ್ಬನ್ ಡೈಆಕ್ಸೈಡ್ ಹಗುರ ಇರೋದ್ರಿಂದ ಅದು ಮ್ಯಾಲೆ ಹೋಗ್ತದೆ, ಆಕ್ಸಿಜನ್ ಭಾರ ಇರೋದ್ರಿಂದ ಕೆಳಗಡೆ ಬರ್ತದೆ. ಹಾಗಾಗಿ ಮ್ಯಾಲೆ ಇರ್ತಕ್ಕಂಥ ಬೆಂಕಿ ಜಲ್ದಿ ಆರ್ಕೋತ ಬರ್ತದೆ, ಕೆಳಗಡೆ ಇರ್ತಕ್ಕಂಥ ಬೆಂಕಿ ಏನಾಗ್ತದೆ ಅಂದ್ರೆ ಲೇಟ್ ಆಗೋ ತನಕ ಉರಿತದೆ. ಯಾಕಂದ್ರೆ ಅದಕ್ಕೆ ಆಮ್ಲಜನಕ ಭಾಳ ಹೊತ್ತಿನ ತನಕ ಸಿಗ್ತದೆ ಅಂತೇಳಂದು ಹೇಳ್ತಿದೆ.